ನಮಸ್ಕಾರ ರೀ ಎಲ್ಲರಿಗೂ. ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ ಸಂಚಾರಿ ಮಂಜು ವ್ಲಾಗ್ಸ್ ಯೂಟ್ಯೂಬ್ ಚಾನಲ. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಮೊನ್ನೆ ಒಂದು ಜಿಗಿಳಿ ಜಂತಿನ ಔಷಧಿ ಹಾಕಿದ್ದು. ಜಿಗಿಳಿ ಜಂತಿನ ಔಷಧಿ ಹಾಕಿ ಮರುದಿವ್ಸನ ಕುರಿ ಮುಗನ್ಯಾನ ಹುಳುಗಳ ಯಾವ ರೀತಿ ಬಿದ್ದಾವ ಅನ್ನುವಂಥದ್ದು ಒಂದು ವಿಡಿಯೋ ತೋರಿಸ್ತೇನೆ. ಆ ವಿಡಿಯೋ ನೋಡ್ಕೊಂಬರ್ರಿ. ಆ ನಂತರ ಮತ್ತೆ ವಿಡಿಯೋದ ಬಗ್ಗೆ ಮಾತಾಡ್ತೀನಿ. ಹೊಸಬ್ರು ಯಾರಾದ್ರೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾಕತ್ತಿದ್ರೆ ದಯವಿಟ್ಟು ಸಂಚಾರಿ ಮಂಜು ವ್ಲಾಗ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ನೀನು ನೀನು ಅಪ್ಪ ಯಾವ ಚಲ್ ಅನ್ನಕದ ಅಂದಿಲ್ಲ. ಇಲ್ಲೊಂದಿತ್ತ, ಇಲ್ಲೊಂದು ಐತಲ್ಲ, ಹಿಂದೊಂದು ಬೀಜ ನೋಡಿ ಸಣ್ಣದು. ನೀ ರಾತ್ರಿ ಅಪ್ಪ ಚ ಇಲ್ಲೇ ಐತ್ ನನಗೆ. ನೋಡು, ಸರಿ ಐತಿ.
ನೋಡಿದ್ರಲ್ಲ ಸ್ನೇಹಿತರೆ, ಕುರಿ ಮುಗನ್ಯಾನ ಹುಳುಗಳ ಯಾವ ರೀತಿ ಬಿದ್ದಾವಪ್ಪ ಅಂದ್ರೆ, ಇನ್ನೂ ಆರಿಸಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಹುಳುಗಳ ಸಿಗ್ತಿದ್ವು. ಬಟ್ ಅಷ್ಟಕ್ಕೆ ಸಾಕು ಅಂತೇಳಿ ವಿಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರ ಅಷ್ಟು ಆರಿಸ್ಕೊಂಡು ವಿಡಿಯೋ ಮಾಡಿದ್ದು. ಇದು ಯಾವ ಔಷಧಿಗೆ ಬಿದ್ದಾವಪ್ಪ ಅಂದ್ರೆ, ಜೆನೆಕ್ಸಿ ಕಂಪ್ನಿಯವ್ರದ ಜೈಕ್ಲೋಸ್ ಅನ್ನೋ ಔಷಧಿಗೆ ಆ ರೀತಿ ಹುಳುಗಳು ಮುಗನಾಗಿನ ಮರುದಿವ್ಸನ ಬಿದ್ದವು. ಕೋಲ್ಜೆಂಟಲ್ ಅನ್ನೋ ಔಷಧ ಔಷಧಿ ಒಳಗೆ ನಾವು ಯೂಸ್ ಮಾಡೋದ ಮೂರು ಕಂಪ್ನಿಯವ್ರದ, ಜೈಕ್ಲೋಸ, ವೆರ್ಬ್ಯಾಕ, ಇಂಟಾಸ್ನವ್ರದ. ಜೈಕ್ಲೋಸ್ದವ್ರದ ಸಾರಿ ಜೆನೆಕ್ಸಿ ಅವ್ರದ ಜೈಕ್ಲೋಸ್ ಅಂತ ಸಿಗ್ತೈತಿ, ವೆರ್ಬ್ಯಾಕ್ನವ್ರದ ಇರ್ಕ್ಲೋಸ್ ಅಂತ ಸಿಗ್ತೈತಿ, ಇಂಟಾಸ್ನವ್ರದ ಜೆನ್ವಿಟ್ ಅಂತ ಸಿಗ್ತೈತಿ. ಇವು ಮೂರು ಔಷಧಿನ ರಕ್ತ ಸುಂಬಳ, ಬಿಳೆ ಸುಂಬಳ ಈ ರೀತಿ ನಮ್ಮ ಕುರಿ ಮುಗನ್ಯಾಗ ಬಂತಪ್ಪ ಅಂದ್ರೆ ಈ ಈ ಔಷಧಿನ ಯೂಸ್ ಮಾಡ್ತೀವಿ ನಾವು. ಬೇರೆ ಬೇರೆ ಕಂಪ್ನಿಯವ್ರ ಬೇರೆ ಬೇರೆ ಥರ ಔಷಧಿ ಇದೇ ಕೋಲ್ಜೆಂಟಾಲ್ ಒಳಗೆ ಇರ್ಬೋದು, ಬಟ್ ನಾವು ಯಾವುದು ಯೂಸ್ ಮಾಡಿಲ್ಲ. ಇವು ಮೂರು ಕಂಪ್ನಿ ಔಷಧಿ ಮಾತ್ರ ಯೂಸ್ ಮಾಡಿದೆವು. ಇವು ಮೂರು ಕಂಪ್ನಿ ಔಷಧಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅದಾವು. ಮತ್ತು ಕೋಲ್ಜೆಂಟಾಲ ಐರ್ಮೆಂಟನ್ ಅಂತೇಳಿ ಇನ್ನೂ ಕೋಲ್ಜೆಂಟಾಲ್ ಒಳಗೆ ಐರ್ಮೆಂಟನ್ ಕೋಲ್ಜೆಂಟಾಲ್ ಕಂಟೆಂಟ್ ಔಷಧಿ ಸಿಗ್ತಾವು. ಬಟ್ ಅವನ್ನ ಯೂಸ್ ಮಾಡಿಲ್ಲ. ಯೂಸ್ ಮಾಡಿದಾಗ ಬೇಕಾದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಮತ್ತು ನೀವು ಈ ಥರ ಕಂಟೆಂಟ್ ಔಷಧಿನ ಯಾವ ಹಾಕ್ತೀರಿ, ನಿಮಗೆ ಯಾವ ರಿಸಲ್ಟ್ ಅದಾವು, ಪಕ್ಕಾ ರಿಸಲ್ಟ್ ಇರುವಂಥವು ಇದ್ರೆ ದಯಮಾಡಿ ನಮಗೆ ತಿಳಿಸ್ರಿ, ನಾವು ತಿಳ್ಕೊತೀವಿ. ಮತ್ತು ಈ ಈ ಥರ ನಮ್ಮ ಕಾಂಟ್ಯಾಕ್ಟ್ನಾಗ ಇದ್ದಂಥವ್ರ ಗೆಳೆಯರಿಗೂ ತಿಳಿಸ್ತೀವಿ. ಇದಿಷ್ಟು ಇವತ್ತು ಕೋಲ್ಜೆಂಟಾಲ್ ಔಷಧಿ ಬಗ್ಗೆ ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ ವಿಡಿಯೋದೊಳಗೆ ಹಂಚ್ಕೊಂಡೇನಿ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ನಮ್ಮ ಜೋಡಿ ಹಂಚ್ಕೋಬೋದು ನಮ್ಮ ವಾಟ್ಸಪ್ ಚಾಟ್ನೊಳಗೆ. ಹೊಸಬ್ರು ಯಾರಾದ್ರೂ ಬಂದಿದ್ರೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಚಾನಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾವು ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಫಸ್ಟ್ ಸ್ಕ್ರೀನ್ ಮೇಲೆ ಬರ್ತೈತಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.